ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಂದು ರಾಮನವಮಿಯನ್ನು ಆಚರಿಸಲಾಗುತ್ತದೆ. ತ್ರೇತಾಯುಗದಲ್ಲಿ ಅಯೋಧ್ಯೆಯಲ್ಲಿ ರಾಣಿ ಕೌಸಲ್ಯೆ ಮತ್ತು ರಾಜ ದಶರಥನಿಗೆ ಈ ದಿನದಂದು ವಿಷ್ಣುವಿನ ಏಳನೇ ಅವತಾರ ಎಂದು ಕರೆಯಲ್ಪಡುವ ರಾಮನ ಜನನವಾಯಿತು. ಅಂದಿನಿಂದ ಶ್ರೀರಾಮನ ಜನ್ಮದಿನವನ್ನು ಶ್ರೀರಾಮನವಮಿ ಎಂದು ಆಚರಣೆ ಮಾಡಲಾಗುತ್ತದೆ. ಈ ದಿನದಂದು ರಾಮನನ್ನು ಪೂಜಿಸುವುದು ಕೆಟ್ಟ ಶಕ್ತಿಗಳ ನಿವಾರಣೆ ಮತ್ತು ಭೂಮಿಯ ಮೇಲೆ ಒಂದು ದೈವಿಕ ಶಕ್ತಿಯ ಪ್ರವೇಶವನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಈ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷ ನವಮಿಯು ಏಪ್ರಿಲ್ 16, 2024ರಂದು ಮಧ್ಯಾಹ್ನ 1:23ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಏಪ್ರಿಲ್ 17ರಂದು ಮಧ್ಯಾಹ್ನ 3:14ಕ್ಕೆ ಮುಕ್ತಾಯವಾಗುತ್ತದೆ. ಅದರಂತೆ ರಾಮನವಮಿಯನ್ನು ನಾವು ಏಪ್ರಿಲ್ 17, 2024ರಂದು ಆಚರಿಸಲಾಗುತ್ತದೆ. ಇನ್ನು ಪೂಜೆಗೆ ಮಂಗಳಕರ ಸಮಯ ಅಂತ ನೋಡಿದ್ರೆ ಬೆಳಗ್ಗೆ 11:10ರಿಂದ ಮಧ್ಯಾಹ್ನ 1:38ರವರೆಗೆ ಇರುತ್ತದೆ. ಈ ಸಮಯದಲ್ಲಿ ನಾವು ಭಗವಾನ್ ಶ್ರೀರಾಮನ ಒಂದು ಪೂಜೆಯನ್ನು ಮಾಡ್ಕೊಳ್ಬಹುದು. ಇದು ಅತ್ಯಂತ ಮಂಗಳಕರ ಸಮಯ ಅಂತ ಶಾಸ್ತ್ರ ಹೇಳುತ್ತೆ. ಅದಷ್ಟೇ ಅಲ್ಲದೆ ಈ ವರ್ಷ ಶ್ರೀರಾಮನವಮಿಯು ರವಿ ಯೋಗದೊಂದಿಗೆ ಒಂದು ಸಂಯೋಗವನ್ನು ಹೊಂದಿದೆ. ಹೌದು, ಈ ರವಿ ಯೋಗವು ನಿಮಗೆಲ್ಲ ಗೊತ್ತಿರುವ ಹಾಗೆ ಜ್ಯೋತಿಷ್ಯದಲ್ಲಿ ಎಲ್ಲ ಒಂದು ದೋಷಗಳನ್ನು ಕಳೆಯುವಂತಹ ಒಂದು ಯೋಗ ಅಂತ ಹೇಳ್ತೀವಿ. ಹಾಗಾಗಿ ಈ ಯೋಗದಲ್ಲಿ ಒಂದು ರವಿ ಯೋಗದಲ್ಲಿ ನಾವು ಶ್ರೀರಾಮನ ಒಂದು ಪೂಜೆಯನ್ನು ಮಾಡಿದಾಗ ನಮಗೆ ಒಂದು ಕೆಲಸ ಕಾರ್ಯ ವೃತ್ತಿಯಲ್ಲಿ ನಮಗೆ ಏಳಿಗೆಯನ್ನು ತಂದುಕೊಡುತ್ತೆ. ಹಾಗಾಗಿ ಯೋಗಗಳಲ್ಲಿ, ಅದರಲ್ಲೂ ವಿಶೇಷ ಯೋಗಗಳಲ್ಲಿ ನಾವು ಪೂಜೆಯನ್ನು ಮಾಡಿದಾಗ ಅದರ ಫಲ ನಮಗೆ ಎರಡರಷ್ಟು ದೊರಕುತ್ತೆ. ಹಾಗಾಗಿ ನಾಳೆ ತಪ್ಪದೆ ನೀವು ರವಿ ಯೋಗದಲ್ಲಿ ರವಿ ಯೋಗದೊಂದಿಗೆ ಕೂಡಿರುವಂತಹ ಒಂದು ಶ್ರೀರಾಮನವಮಿಯನ್ನು ಆಚರಣೆ ಮಾಡಿ. ಇನ್ನು ರಾಮನವಮಿಯ ಮಹತ್ವವೇನು ಅಂತ ನೋಡಿದ್ರೆ, ರಾಮನವಮಿಯು ಚೈತ್ರ ನವರಾತ್ರಿಯ ಮುಕ್ತಾಯವನ್ನು ಸೂಚಿಸುತ್ತದೆ. ಇದು ಚೈತ್ರ ನವರಾತ್ರಿ ಬಂದು ದುರ್ಗಾದೇವಿಯ ಆರಾಧನೆಗೆ ಮೀಸಲಾದ 9 ದಿನಗಳ ಹಬ್ಬವಾಗಿತ್ತು. ಇದು ದುಷ್ಟತನ ಮತ್ತು ಅವಮಾನದ ಮೇಲೆ ಸದಾಚಾರ ಮತ್ತು ಸತ್ಯದ ಒಂದು ವಿಜಯವನ್ನು ಸೂಚಿಸುತ್ತದೆ. ಇನ್ನು ಅದಷ್ಟೇ ಅಲ್ಲದೆ ಭಗವಾನ್ ರಾಮನ ಜನನದ ಸಮಯದಲ್ಲಿ ಆಕಾಶದ ಜೋಡಣೆಯು, ಅಂದರೆ ಈ ಸೂರ್ಯ, ಮಂಗಳ, ಗುರು, ಶುಕ್ರ ಮತ್ತು ಶನಿ ಮುಂತಾದ ಒಂದು ಶುಭ ಗ್ರಹಗಳು ಏನಿತ್ತು, ಇದು ಒಂದು ಉತ್ಕೃಷ್ಟ ಸ್ಥಾನದಲ್ಲಿ ಇದ್ದಿದ್ದು ಒಂದು ಭಕ್ತರಿಗೆ ಅಂತಹ ಸಮಯದಲ್ಲಿ ಒಂದು ಜನನವಾದಂತಹ ಶ್ರೀರಾಮನ ಒಂದು ಪೂಜೆಯನ್ನು ಮಾಡೋದ್ರಿಂದ ಭಕ್ತರಿಗೆ ಶುಭವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಈ ದೈವಿಕ ಸಂಯೋಗವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಇಂತಹ ಒಂದು ಸಂಯೋಗದಲ್ಲಿ ಒಂದು ಜನಿಸಿರುವಂತಹ ವಿಷ್ಣುವಿನ ಒಂದು ಅವತಾರವಾದಂತಹ ಶ್ರೀರಾಮನನ್ನು ನಾವು ಭಕ್ತಿ ಮತ್ತು ಗೌರವದಿಂದ ಸ್ಮರಿಸಿದಾಗ ಅವರ ಆಶೀರ್ವಾದ ಮತ್ತು ಸಮೃದ್ಧಿ ನಮಗೆ ಖಂಡಿತವಾಗಲೂ ದೊರಕುತ್ತೆ. ಇನ್ನು ಶ್ರೀರಾಮನವಮಿಯ ಪೂಜಾ ವಿಧಾನ ಹೇಗೆ ಅಂದರೆ, ಮೊದಲಿಗೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನೀವು ಶುದ್ಧವಾಗಿ ಮನೆಯನ್ನು ಕೂಡ ಸ್ವಚ್ಛವಾಗಿಟ್ಕೊಂಡು, ದೇವರ ಕೋಣೆಯನ್ನು ಸ್ವಚ್ಛವಾಗಿಟ್ಕೊಂಡು ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಶ್ರೀರಾಮ ದೇವರ ಒಂದು ಫೋಟೋವನ್ನು ಇಟ್ಟು ನಿಮ್ಮ ಯಥಾಶಕ್ತಿಗೆ ಅನುಸಾರವಾಗಿ ಒಂದು ಹಳದಿ ಹೂಗಳ ಸಮರ್ಪಣೆಯನ್ನು ಮಾಡಿದರೆ ಬಹಳ ಒಳ್ಳೆಯದು. ಸ್ವಾಮಿಗೆ ಒಂದು ಹಳದಿ ಹೂಗಳು ಬಹಳ ಶ್ರೇಷ್ಠ. ಹಾಗೆ ತುಳಸಿಯನ್ನು ಕೂಡ ತಪ್ಪದೆ ಅರ್ಪಿಸಿ. ಹಾಗೆ ನೈವೇದ್ಯಕ್ಕೆ ಬಂದರೆ ಒಂದು ಬೇಲದ ಪಾನಕ, ಹಾಗೆ ಮಜ್ಜಿಗೆ ಮತ್ತು ಕೋಸಂಬರಿ ಬಹಳ ಒಂದು ಪ್ರಿಯ. ಮತ್ತು ಒಂದು ತುಪ್ಪದ ದೀಪವನ್ನು ಹಚ್ಚಿ ಸ್ವಾಮಿಗೆ ಒಂದು ನೀವು ಒಂದು ಮಂತ್ರಗಳು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಒಂದು ಮಂತ್ರಗಳನ್ನು ಹೇಳ್ಕೊಳ್ಳಿ. ನಿಮಗೆ ಏನೂ ಬರಲಿಲ್ಲ ಅಂದರೆ ಶ್ರೀರಾಮ ಜೈ ರಾಮ ಜೈ ಜೈ ರಾಮ, ಇದಕ್ಕಿಂತ ಒಂದು ನಾಮ ರಾಮನಾಮಕ್ಕೆ ಇರುವಂತಹ ಶಕ್ತಿ ಬಗ್ಗೆ ನಾನೊಂದು ವಿಡಿಯೋನೇ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಒಂದು ರಾಮ ಮಂತ್ರಗಳನ್ನು ಅಥವಾ ರಾಮನಾಮವನ್ನು ಜಪ ಮಾಡಿದ್ರೆ ಸಾಕು, ನಿಮಗೆ ಯಾವುದೇ ಒಂದು ಮಂತ್ರಗಳ ಅವಶ್ಯಕತೆಗಳು ಕೂಡ ಇರೋದಿಲ್ಲ. ಹಾಗಾಗಿ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಒಂದು ಪೂಜೆಯನ್ನು ಮಾಡಿಕೊಳ್ಳಿ. ಇನ್ನು ಶ್ರೀರಾಮನವಮಿ ಎಂದು ಸಂಪೂರ್ಣವಾಗಿ ಒಂದು ಉಪವಾಸವನ್ನು ಇದ್ದು ಸಂಪೂರ್ಣ ರಾಮಾಯಣವನ್ನು ಪಠಣೆ ಮಾಡುವವರು ಕೂಡ ಕೆಲವರಿದ್ದಾರೆ. ಹಾಗೆ ಯಾರಿಗೆ ಒಂದು ಸಂಪೂರ್ಣ ರಾಮಾಯಣವನ್ನು ಪಠಣೆ ಮಾಡಲು ಸಾಧ್ಯವಿಲ್ಲ ಅವರು ನಾಮ ರಾಮಾಯಣವನ್ನು ಪಠಣೆ ಮಾಡೋದ್ರಿಂದ ಹಾಗೆ ನಾಮ ರಾಮಾಯಣವನ್ನು ಕೇಳೋದ್ರಿಂದ ಕೂಡ ಅವರಿಗೆ ಸಂಪೂರ್ಣ ಒಂದು ಫಲ ಪ್ರಾಪ್ತಿಯಾಗುತ್ತೆ. ಇನ್ನು ನಾಮ ರಾಮಾಯಣದ ಬಗ್ಗೆ ನಾನು ಒಂದು ಮಾಹಿತಿಯನ್ನು ಒಂದು ನೀಡಿದ್ದೇನೆ. ಇದರ ಒಂದು ಲಿಂಕ್ ಏನಿದೆ ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ದಯವಿಟ್ಟು ಅದರ ವಿಡಿಯೋನ ಕೂಡ ಒಮ್ಮೆ ನೋಡಿ. ಇನ್ನು ಏಕಶ್ಲೋಕಿ ರಾಮಾಯಣ ಅಂತ ಕೂಡ ಬರುತ್ತೆ, ಇದನ್ನು ಕೂಡ ಹಾಕಿರ್ತೀನಿ. ಈ ಒಂದು ಏಕಶ್ಲೋಕಿ ರಾಮಾಯಣವನ್ನು ಪಠಣೆ ಮಾಡಿದ್ರೆ ನೀವು ಸಂಪೂರ್ಣ ರಾಮಾಯಣವನ್ನೇ ಓದಿದಷ್ಟು ಫಲ ನಿಮಗೆ ದೊರಕುತ್ತೆ. ಹಾಗಿದ್ರೆ ಏಕಶ್ಲೋಕಿ ರಾಮಾಯಣ ಮತ್ತು ರಾಮನವಮಿ ಎಂದು ಪಠಿಸಬೇಕಾದ ಒಂದಿಷ್ಟು ಮಂತ್ರಗಳ ಮಾಹಿತಿಯನ್ನು ನಾನೀಗ ನೀಡಲಿದ್ದೇನೆ. ಏಕಶ್ಲೋಕಿ ರಾಮಾಯಣ. ಆದೌ ರಾಮ ತಪೋವನಾಭಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹಿ ಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲೀನಿರ್ಹನನಂ ಸಮುದ್ರತರಣಂ ಲಂಕಾಪುರೀದಾಹನಂ ಪಶ್ಚಾದ್ರಾವಣಕುಂಭಕರ್ಣಮಥನಂ ಏತದ್ಧಿ ರಾಮಾಯಣಂ.
ಇದು ಏಕಶ್ಲೋಕಿ ರಾಮಾಯಣ. ಇದನ್ನು ನೀವು 3 ಬಾರಿ ಪಠಣೆ ಮಾಡಬೇಕು. ಇದನ್ನು ನೀವು 3 ಬಾರಿ ಪಠಣೆ ಮಾಡಿದ್ರೆ ಒಂದು ರಾಮಾಯಣವನ್ನು, ಸಂಪೂರ್ಣ ರಾಮಾಯಣವನ್ನು ಓದಿದ ಫಲ ನಿಮಗೆ ಇದರಿಂದ ಸಿಗುತ್ತೆ. ಇನ್ನು ಶ್ರೀರಾಮ ಮಂತ್ರಗಳು ಮನೆಯಲ್ಲಿ ಒಂದು ಪಠಣೆ ಸುಲಭವಾಗಿ ಒಂದು ಹೇಳಬಹುದಾದಂಥ ಒಂದು ಮಂತ್ರಗಳ ವಿಷಯಕ್ಕೆ ಬಂದರೆ, ಮೊದಲನೇದು ರಾಮ ಮೂಲ ಮಂತ್ರ, ಓಂ ಶ್ರೀ ರಾಮಾಯ ನಮಃ. ಈ ಮಂತ್ರವನ್ನು ಕೂಡ ನೀವು 108 ಬಾರಿ ಪಠಣೆ ಮಾಡಬಹುದು. ಇನ್ನು ಎರಡನೇದು ರಾಮ ತಾರಕ ಮಂತ್ರ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಈ ಮಂತ್ರವನ್ನು ಕೂಡ ಪಠಣೆ ಮಾಡಬಹುದು. ಇನ್ನು ಮೂರನೇದು ರಾಮ ಗಾಯತ್ರಿ ಮಂತ್ರ, ಓಂ ದಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್. ಈ ಮಂತ್ರವನ್ನು ಕೂಡ ನೀವು 108 ಬಾರಿ ಪಠಣೆ ಮಾಡಬಹುದು. ಇನ್ನು ಪೂಜೆ ಎಲ್ಲ ಆದ ನಂತರ ದೇವರ ಹತ್ರ ನನ್ನ ಪೂಜೆಯಲ್ಲಿ ನನ್ನ ಯಥಾಶಕ್ತಿ ಅನುಸಾರವಾಗಿ ನಾನು ನೆರವೇರಿಸಿರುವಂತಹ ಒಂದು ಪೂಜೆಯಲ್ಲಿ ಯಾವುದೇ ಒಂದು ಲೋಪದೋಷಗಳಿದ್ದರೆ ದಯವಿಟ್ಟು ಅದನ್ನು ಕ್ಷಮೆ ಮಾಡು ಅಂತ ಹೇಳಿ ರಾಮನಲ್ಲಿ ಬೇಡ್ಕೊಳ್ಳಿ. ಹಾಗೆ ಎಲ್ರಿಗೂ ಶ್ರೀರಾಮನ ಒಂದು ಆಶೀರ್ವಾದ ಸಿಗಲಿ. ಎಲ್ಲರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.